ಈ ಜಿಲ್ಲೆಯನ್ನು ನಡುಗಿಸಿದ ಎರಡು ಕೊಲೆಗಳು, ಸೌಜನ್ಯ ಮರ್ಡರ್ ಕೇಸ್, ಇನ್ನೊಂದು Baliga murder case. Soujanya murder ಕೇಸ್ನ ಸತ್ಯಾಂಶ ಇವತ್ತು ಹೊರಗೆ ಬರ್ತಾ ಇದೆ. ಅದೇ ರೀತಿಯಲ್ಲಿ ಈ ಬಾಳಿಗ ಮರ್ಡರ್ ಕೇಸನ್ನು ಹಳ್ಳ ಹಿಡಿಸ್ಲಿಕ್ಕೆ ನೋಡಿದರೆ ಅದರ ಸತ್ಯಾಂಶವು ಒಂದಲ್ಲ ಒಂದು ದಿನ ಹೊರಗೆ ಬರುವುದು ಖಂಡಿತ.
ಹಿರಿಯ ಮುಂದಾಳುವಾದಂತ ಎಂ ದೇವದಾಸ್ ಇದ್ದಾರೆ, ಅವರು ಕೂಡ ಅವರಿಗೆ ಸ್ವಾಗತವನ್ನು ಕೋರ್ತಾ ಅವರು ಕೂಡ ವೇದಿಕೆ ಬರಬೇಕು, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಿಮಗೆಲ್ಲ ಗೊತ್ತಿರ್ಬೋದು ನರೇಶ್ ಶೆಣೈ ಯಾರು ಅಂತ. ನರೇಶ್ ಶೆಣೈ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಅಂತ ಆವಾಗ ಕರ್ನಾಟಕದಲ್ಲಿ ನಮೋ ಬ್ರಿಗೇಡ್ ಸ್ಥಾಪನೆ ಮಾಡಿದರು. ಚಕ್ರವರ್ತಿ ಸೂಲಿಬೆಲೆ ಅದರ ಪ್ರಧಾನ ಕಾರ್ಯದರ್ಶಿ, ಇದೇ ನರೇಶ್ ಶೆಣೈ ಅದರ ಅಧ್ಯಕ್ಷ ಆಗಿ ನಮೋ ಬ್ರಿಗೇಡ್ ಸ್ಥಾಪನೆ ಮಾಡಿದರು.
ಅದೇ ರೀತಿ ಹೋರಾಟಗಾರರಾದಂತ ಮುನೀರ್ ಕಾಟಿಪಳ್ಳ ಇದ್ದಾರೆ, ಮಾಜಿ ಡಿವೈಎಫ್ ರಾಜ್ಯಾಧ್ಯಕ್ಷರು, ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತಾ ಅವರು ಕೂಡ ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ಮಂಗಳೂರಿಗೆ ನರೇಂದ್ರ ಮೋದಿ ಬರುವಾಗ ವೇದಿಕೆ ಹತ್ತಿ ಅವರಿಗೆ ಮಂಗಳೂರಿನ ನಾಗರಿಕರ ಪರವಾಗಿ ಮೊಮೆಂಟೋ ಸ್ಮರಣಿಕೆಯನ್ನು ಕೊಟ್ಟು ಸ್ವಾಗತ ಮಾಡಿದ ವಿ ವಿ I P ವ್ಯಕ್ತಿ ನರೇಶ್ ಶೆಣೈ.
ಅದೇ ರೀತಿ ಮಹಿಳಾ ಮುಖಂಡರಾದಂತ ಮಂಜುಳಾ ನಾಯಕ್ ಅವರು ಇದ್ದಾರೆ, ಅವರು ಕೂಡ ಸ್ವಾಗತ, ಅವರು ಕೂಡ ವೇದಿಕೆ ಬರಬೇಕು.
ಈ ನರೇಶ್ ಶೆಣೈ ಈ ದೇವಸ್ಥಾನದ ಆಸ್ತಿಯನ್ನು ಕಬಳಿಸ್ತಾನೆ ಅನ್ನುವಂಥದ್ದನ್ನು ವಿನಾಯಕ ಬಾಳಿಗ ಅವರ ಇದಾಗಿತ್ತು. ಅದರಿಂದಾಗಿ ದೇವಸ್ಥಾನದ ಆಸ್ತಿ ಕಬಳಿಕೆಯ ವಿರುದ್ಧ ಹೋರಾಟ ಮಾಡಿದರು.
ಅದೇ ರೀತಿ ಬಾಳಿಗರ ಸಹೋದರಿಯರಾದಂತ ಅನುರಾಧ ಬಾಳಿಗ ಮತ್ತು ಹರ್ಷ ಬಾಳಿಗ ಅವರು ಕೂಡ ವೇದಿಕೆಗೆ ಬರಬೇಕು.
ಅಷ್ಟು ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಅವರು ಬಿಜೆಪಿಯ ತಳಮಟ್ಟದ ಬ್ಲಾ ಬೂತ್ ಮಟ್ಟದ ಕಾರ್ಯಕರ್ತರಾಗಿದ್ದರು. ಅವರಿಗೂ ನಾ ಪಾಪ ಒಂದು ಭ್ರಮೆ ಇತ್ತು, ನರೇಂದ್ರ ಮೋದಿ ಪ್ರಧಾನಿ ಆದರೆ ಈ ದೇಶ ಉದ್ಧಾರ ಆಗತ್ತೆ ಅಂತ. ಅದಕ್ಕಾಗಿ ಈ ಬೂತ್ನಲ್ಲಿ ಅವರು ಬಿಜೆಪಿಯ ಪರವಾಗಿ, ನರೇಂದ್ರ ಮೋದಿ ಮೋದಿಯ ಪರವಾಗಿ ಕೆಲಸ ಮಾಡಿದರು.
ಅದೇ ರೀತಿ ಬಹಳ ಜನ ಇಲ್ಲಿ ಬಂದು ಸೇರಿದ್ದೀರಾ, ಎಲ್ರಿಗೂ ಕೂಡ ನಾನು ಪ್ರಾರಂಭದಲ್ಲಿ ಅವರ ಕೆಲವೊಬ್ಬರ ಹೆಸರನ್ನ ಉಲ್ಲೇಖಿಸಿ ಸ್ವಾಗತಿಸ್ತೇನೆ.
ಅಂತ ಒಂದು ಬಿಜೆಪಿಯ ಪ್ರಾಮಾಣಿಕ ಕಾರ್ಯಕರ್ತನನ್ನ ನರೇಶ್ ಶೆಣೈ, ನಮೋ ಬ್ರಿಗೇಡ್ನ ಅಧ್ಯಕ್ಷ, ಕೊಲೆ ಮಾಡಿದ ಅನ್ನುವಂಥದ್ದು ಆಗಿನ ದೊಡ್ಡ ಸುದ್ದಿ.
ಮುಖ್ಯವಾಗಿ ನಮ್ಮ ಜೊತೆ ಆ, ಸತ್ತಾವರ್ ಇದ್ದಾರೆ, ಶ್ರೀವತ್ಸ ಶೆಣೈ ಇದ್ದಾರೆ, ಹಿರಿಯರಾದಂತ ಮೈಕಲ್ ಡಿಸೋಜ ಇದ್ದಾರೆ, ಹೈದರಾಲಿ ಇದ್ದಾರೆ, ಶ್ಯಾಮ್ ಸುಂದರ್.
ಒಂದು ಸೌಜನ್ಯ ಪ್ರಕರಣ ಆದರೆ ಇನ್ನೊಂದು ವಿನಾಯಕ ಬಾಳಿಗ ಪ್ರಕರಣ. ಈ ದಶಕಗಳಲ್ಲಿ ನಡೆದಂಥ ಅತ್ಯಂತ ಮಹತ್ವದ ಒಂದು ರಾಜಕೀಯ ಕೊಲೆ ಅದು.
ಆ, ನಮ್ಮ ತಲೆಯಲ್ಲಿ ಏನಿತ್ತು ಅಂದ್ರೆ, ಯಾರು ಸುರಕ್ಷಿತರಾಗಿ ಇರ್ತಾರೋ ಇಲ್ವೋ, ನಮ್ಮ ಹಿಂದೂಗಳಂತೂ ಸುರಕ್ಷಿತರಾಗಿರ್ತಾರೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ನಾವೆಲ್ಲ ಇದ್ವಿ.
ವಿನಾಯಕ ಬಾಳಿಗರ ಹೋರಾಟವನ್ನು ಮುನ್ನಡೆಸುವೆವು, ಮುನ್ನಡೆಸುವೆವು, ಅಂಜದೆ ಅಳುಕದೆ ಮುನ್ನಡೆಸುವೆವು. ಅಮರ್ ರಹೇ, ಅಮರ್ ರಹೇ, ವಿನಾಯಕ ಬಾಳಿಗ ಅಮರ್ ರಹೇ.
ಬಾಳಿಗರ ಕೊಲೆಯಾಗಿ ಒಂಬತ್ತು ವರ್ಷಗಳು ಕಳೆದಿವೆ. ಆ ಒಂಬತ್ತು ವರ್ಷಗಳ ಕಾಲವು ನಾವು ಈ ದಿನದಂದು ಇಲ್ಲಿಂದ ಅವರ ಮನೆಗೆ ಒಂದು ಘೋಷಣೆಗಳನ್ನು ಕೂಗಿ ಒಂದು ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದೇವೆ. ಯಾಕೆ? ಜನರಿಗೆ ವಿನಾಯಕ ಬಾಳಿಗರ ನೆನಪು ಮರೆತು ಹೋಗುವುದು ಬೇಡ ಅಂತ. ವಿನಾಯಕ ಬಾಳಿಗರು ದೇವಸ್ಥಾನವನ್ನು ರಾಷ್ಟ್ರೀಕರಣ ಮಾಡಿ ಅಂತ ಹೇಳಲಿಲ್ಲ, ಮುಚ್ಚಿ ಅಂತ ಹೇಳಲಿಲ್ಲ. ನಾಸ್ತಿಕರಲ್ಲ, ಆಸ್ತಿಕರು. ಅವರು ಕೇಳಿದ್ದು ಇದು ಸರಿಯಾಗಿ ನಡೆಯಲಿ ಅಂತ, ನ್ಯಾಯ ಪ್ರಕಾರ ನಡೆಯಲಿ ಅಂತ, ಕ್ರಮ ಪ್ರಕಾರ ನಡೆಯಲಿ ಅಂತ. ಅದಕ್ಕಾಗಿ ಅವರ ಕೊಲೆ ನಡೆದಿರುವುದು ಯಾವುದೇ ಸಂಶಯಕ್ಕೆ ಇಲ್ಲ. ಆದರೆ ಕೋರ್ಟ್ಗಳು ಹೋಗುವುದು ಎವಿಡೆನ್ಸ್ ಮೂಲಕ, ಎಂದರೆ ಅವರಿಗೆ ಪುರಾವೆಗಳು ಬೇಕು. ಇವತ್ತು ನಮಗೆ ತಿಳಿದಿರುವ ಪ್ರಕಾರ ಈ ತನಿಖೆಗೆ ಹಲವಾರು ರೀತಿಯ ಅಡೆತಡೆಗಳು ಬರ್ತಾ ಇವೆ. ಪಬ್ಲಿಕ್ ಪ್ರಾಸಿಕ್ಯೂಟರನ್ನ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರನ್ನ ಚೇಂಜ್ ಮಾಡಿದ್ದಾರೆ. ನ್ಯಾಯ ಸಿಗುವ ಬದಲಿಗೆ ನ್ಯಾಯದ ಪ್ರೋಸೆಸ್ನ ಉಪಯೋಗವನ್ನ ಪಡೆದು ಸಾಕಷ್ಟು ಅಡೆತಡೆಗಳನ್ನು ಒಡ್ಡಲಾಗಿದೆ. ಆದರೂ ನಮಗೆ ಧೈರ್ಯ ಇದೆ, ಕೊನೆಗಾದರೂ ನ್ಯಾಯಕ್ಕೆ ಜಯ ಸಿಗುವುದಂತೇಳಿ. ಈ ಜಿಲ್ಲೆಯನ್ನು ನಡುಗಿಸಿದ ಎರಡು ಕೊಲೆಗಳು, ಸೌಜನ್ಯ ಮರ್ಡರ್ ಕೇಸ್, ಇನ್ನೊಂದು Baliga murder case. Soujanya murder ಕೇಸ್ನ ಸತ್ಯಾಂಶ ಇವತ್ತು ಹೊರಗೆ ಬರ್ತಾ ಇದೆ. ಅದೇ ರೀತಿಯಲ್ಲಿ ಈ ಬಾಳಿಗ ಮರ್ಡರ್ ಕೇಸನ್ನು ಹಳ್ಳ ಹಿಡಿಸ್ಲಿಕ್ಕೆ ನೋಡಿದರೆ ಅದರ ಸತ್ಯಾಂಶವು ಒಂದಲ್ಲ ಒಂದು ದಿನ ಹೊರಗೆ ಬರುವುದು ಖಂಡಿತ ಎಂಬ ಧೈರ್ಯ ನನಗಿದೆ. ಈ ಪ್ರತಿಭಟನೆಯನ್ನು ನಡೆಸಿಕೊಂಡೇ ಬಂದಿದ್ದೇವೆ. ಮುಂದೆ ಎಷ್ಟು ವರ್ಷ ನಡೆಸ್ಕೊಂಡು ಬರಲಿಕ್ಕೆ ಸಾಧ್ಯ ಅಂತ ಗೊತ್ತಿಲ್ಲ. ಕೋವಿಡ್ ಟೈಮಲ್ಲಿ ನಾಲ್ಕೇ ಮಂದಿ ಕೂಡ ನಾವು ಹೋಗಿದ್ದೇವೆ ಮೆರವಣಿಗೆಯಲ್ಲಿ. ಆದರೆ ಇದನ್ನ ಮಾಡುವುದನ್ನ ಬಿಡಲಿಲ್ಲ. ವಿನಾಯಕ ಬಾಳಿಗರ ನೆನಪು ಈ ದೇವಸ್ಥಾನದ ಎದುರಿಗೆ ಇರಲಿ. ಇಲ್ಲಿ ಸೇರಿರುವ ಎಲ್ಲರಿಗೂ ವಿನಾಯಕ ಬಾಳಿಗರ ತ್ಯಾಗ ಮರೆಯದೇ ಇರಲಿ ಅಂತ. ವಿನಾಯಕ ಬಾಳಿಗರು ತಮ್ಮ ಕುಟುಂಬಕ್ಕಾಗಿ ಏನು ಮಾಡಿದಲ್ಲ, ವೈಯಕ್ತಿಕ ಸ್ವಾರ್ಥಕ್ಕಾಗಿ ಏನು ಮಾಡಿದಲ್ಲ, ನಿಮ್ಮದೇ ಸಮಾಜಕ್ಕಾಗಿ ಮಾಡಿರುವುದು ನೆನ್ಪಿಟ್ಟುಕೊಳ್ಳಿ. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಎಲ್ಲ ವ್ಯಕ್ತಿಗಳು ಯಾರು ಕೇಳಿಸ್ಕೊಂಡಿದ್ದೀರಾ, ಆಯ್ಕೆ ಹಚ್ಚಿ ತುಮ್ಗೆಲ್ ಕತಿರ್ ತಾನ್ ಕೆಲ್ಲಲೆ, ತುಮ್ಗೆಲ್ ದೇವಸ್ಥಾನ ತೊಲಚ್ ಕೆಲ್ಲಲೆ, ಯಾಕೆ ನ್ಯಾಯ ಪ್ರಕಾರ ಸೋಲಕ ಕ್ರಮ ಪ್ರಕಾರ ಸೋಲಕ ಮುಣ್ ಕೆಲ್ಲಲೆ, ತಗೆಲ್ ಕುಟುಂಬಾಚೆ ಆಜಿ ತುಮ್ಕ ಐಕತ ನಾ. This is the worst. ಇದರಷ್ಟು ಯಾವುದೇ ಇದಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಿಮ್ಮ ಸಮಾಜವು ಬಾಯಿ ಮುಚ್ಚಿಕೊಂಡು ಕೂತಿದೆ, ಅನ್ಯಾಯವನ್ನು ಸಹಿಸಿಕೊಂಡು ಕೂತಿದೆ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ನ್ಯಾಯಕ್ಕಾಗಿ ಹೋರಾಡಿ. ಇನ್ನೊಂದು ಪ್ರಶ್ನೆ ಬರ್ಬೋದು, ನಿನಗೆ ನಾಸ್ತಿಕನಿಗೆ ವಿಚಾರವಾದಿಗೆ ಇದು ಯಾಕೆ ಅಂತ. ನನಗಿದು ಬೇಡ ಇತ್ತು. ನನಗೆ ಬೇಕಾಗಿರುವುದು ಮುಖ್ಯವಾಗಿ ವಿನಾಯಕ ಬಾಳಿಗರ ಕೊಲೆಗೆ ನ್ಯಾಯ. ಅದೊಂದು ಧಾರ್ಮಿಕ ವಿಷಯ ಅಲ್ಲ, ಅದು ದೇಶದ ಕಾನೂನಿನ ಮಾನವ ಹಕ್ಕುಗಳ, ಒಬ್ಬ ಮನುಷ್ಯನ ಜೀವನದ ಹಕ್ಕಿನ ಉಲ್ಲಂಘನೆ. ಅದನ್ನು ಮಾಡಿದವರಿಗೆ ಸರಿಯಾದ ಅತ್ಯುಗ್ರವಾದ ಶಿಕ್ಷೆ ಆಗಲೇಬೇಕು.
ವಿನಾಯಕ ಬಾಳಿಗ ಅವರ ಹತ್ಯೆ ನಡೆದು ಇವತ್ತಿಗೆ ಒಂಬತ್ತು ವರ್ಷ. ಅವತ್ತು ಕೊಲೆಯಾದ ದಿವಸ ಒಂದು ಕ್ಷಣಕ್ಕೆ ನಮಗೆಲ್ರಿಗೂ ಆತಂಕ ಆಗಿತ್ತು. ಇಲ್ಲಿ ಒಬ್ಬ ಜಿ ಎಸ್ ಪಿ ಸಮುದಾಯದ ಒಬ್ಬ ವ್ಯಕ್ತಿ, ಅದು ಕೂಡ ಬಿ ಜೆ ಪಿಯಲ್ಲಿ ತೊಡಗಿಸಿಕೊಂಡಂಥ ವ್ಯಕ್ತಿಯ ಕೊಲೆ ನಡೆದಿದೆ ಅಂದಾಗ ಮಂಗಳೂರಿನಂಥ ಸೂಕ್ಷ್ಮ ಪ್ರದೇಶದಲ್ಲಿ ಎಲ್ಲಾದರೂ ಅದು ಕೋಮು ಬಣ್ಣ ಪಡೀತದ ಅನ್ನುವಂಥ ಒಂದು ಆತಂಕ ಇತ್ತು. ಆದರೆ ಸಂಜೆ ಆಗುವಷ್ಟೊತ್ತಕ್ಕೆ ಅದು ಬೇರೆ ರಂಗು ಪಡೀತು. ಅವರನ್ನು ವಿನಾಯಕ ಬಾಳಿಗ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅನ್ನೋದು ಗೊತ್ತಾಯಿತು. ಮತ್ತು ಆತೊಬ್ಬ ಬ್ಲ್ಯಾಕ್ ಮೇಲರ್ ಅನ್ನೋ ರೀತಿಯಲ್ಲಿ ಚಿತ್ರಿಸುವಂಥ ಪ್ರಯತ್ನವನ್ನು ಮಾಡಿದರು. ಆತ ಹಣಕ್ಕಾಗಿ ಎಲ್ಲರನ್ನ ಪೀಡಿಸ್ತಾ ಇದ್ದ ಅನ್ನೋ ರೀತಿಯಲ್ಲಿ ಒಂದು ಚಿತ್ರಣ ಕೊಟ್ಟು ಆತನನ್ನು ವಿಲನ್ ಮಾಡುವಂಥ ಪ್ರಯತ್ನ ಮಾಡಿತ್ತು ಮತ್ತು ಒಟ್ಟು ಪ್ರಕರಣವನ್ನೇ ದಿಕ್ಕು ತಪ್ಪಿಸುವ ಪ್ರಯತ್ನ ನಡೀತು. ಆದರೆ ಕೊಲೆ ನಡೆದು ಎರಡು ಮೂರು ದಿವಸಕ್ಕೆ ಬೇರೆ ರೀತಿಯಾದಂಥ ಸುದ್ದಿಗಳು ನಮಗೆ ಬರಲಿಕ್ಕೆ ಶುರುವಾಯಿತು. ಆಮೇಲೆ ನಮ್ಮ ನರೇಂದ್ರ ನಾಯಕರು ಇಲ್ಲಿಯ ಇವರನ್ನೆಲ್ಲ ಹಿಡ್ಕೊಂಡು ನಮ್ಮ ಜೊತೆ ಚರ್ಚೆ ಮಾಡಿದಾಗ ನಮಗೆ ಈ ವಿಷಯದಲ್ಲಿ ಒಂದು ಗಂಭೀರವಾದಂಥ ತೀರ್ವು ಇದೆ ಅನ್ನುವಂಥದ್ದು ಗೊತ್ತಾಯಿತು.
ಎಲ್ರಿಗೂ ನಮಸ್ಕಾರ. ಈಗ ಪ್ರತಿ ವರ್ಷದಂತೆ ನಾವು ವಿನಾಯಕ ಬಾಳಿಗರ ಏನು ಅವರ ನೆನಪಿನ ಈ ಕೊಲೆಯಾದಂತ ಮಾರ್ಚ್ ಇಪ್ಪತ್ತೊಂದು ನೆನಪಿನಲ್ಲಿ ಪ್ರತಿ ವರ್ಷ ವೆಂಕಟರಮಣ ದೇವಾಲಯದಿಂದ ಇಲ್ಲಿವರೆಗೂ ಮೆರವಣಿಗೆ ಮತ್ತು ಸಾರ್ವಜನಿಕ ಸಭೆಯನ್ನು ನಡೆಸ್ತಾ ಬಂದಿದ್ದೀವಿ.
ಆವಾಗ ನಾವು ದೇಶಪ್ರೇಮಿ ಸಂಘಟನೆಗಳ ಒಕ್ಕೂಟ ಅಂತ ರಚನೆ ಮಾಡಿಕೊಂಡು ಬೇರೆ ಬೇರೆ ದಲಿತ ಸಂಘಟನೆಗಳು, ಎಡಪಂಥೀಯ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು, ಮಹಿಳಾ ಸಂಘಟನೆಗಳನ್ನೆಲ್ಲ ಸೇರಿಸಿ ಒಂದು ವೇದಿಕೆಯನ್ನು ಮಾಡಿಕೊಂಡು ನಾವು ಹೋರಾಟ ಆರಂಭ ಮಾಡಿದ್ವಿ.
ಈ ವರ್ಷ ಕೂಡ ಅದೇ ರೀತಿ ಒಂದು ನ್ಯಾಯಕ್ಕೋಸ್ಕರ ಜನಪರ ಸಂಘಟನೆಗಳು ಒಟ್ಟು ಸೇರಿ ದೇಶಪ್ರೇಮಿ ಸಂಘಟನೆಗಳ ಒಂದು ಅಡಿಯಲ್ಲಿ ಇವತ್ತು ಒಂದು ಸಭೆಯನ್ನ, ಸಾರ್ವಜನಿಕ ಸಭೆಯಲ್ಲಿ ನಡೆಸಲಿಕ್ಕಿದ್ದೀವಿ.
ಹೋರಾಟ ಆರಂಭ ಮಾಡಿದಾಗ ಇಲ್ಲಿಯ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಲಾಬಿಗಳು, ಬಿಲ್ಡರ್ಗಳು ಅವರೆಲ್ಲರೂ ಇದ್ದಾರೆ ಅನ್ನುವ, ಅವರು ಯಾರಾದರೂ ಶಾಮೀಲಾಗಿರ್ಬೋದು ಅನ್ನುವಂಥ ಒಂದು ಗುಮಾನಿತ್ತು. ಅದರ ಜೊತೆಯಲ್ಲಿ ಇವರು ಈ ವೆಂಕಟರಮಣ ದೇವಸ್ಥಾನದ ಆಸ್ತಿ ಉಳಿಸಲಿಕ್ಕೆ ಪ್ರಬಲರ ವಿರುದ್ಧ ಬಡಿದಾಡ್ತಾ ಇದ್ರು ಅನ್ನುವಂಥ ಗೊತ್ತಾದ ಮೇಲೆ ನಾವು ಇದರ ಬಗ್ಗೆ ಹೆಚ್ಚು ಜಾಗರೂಕತೆಯಾಗಿ ಈ ಪ್ರಕರಣದ ಸಮಗ್ರ ತನಿಖೆ ಆಗಬೇಕು ಅಂತ ಒತ್ತಾಯ ಮಾಡಿದ್ವಿ.
ಬಂದಿರತಕ್ಕಂಥ ಎಲ್ರಿಗೂ ಕೂಡ ನಾನು ಪ್ರಪ್ರಥಮವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಪ್ರೊಫೆಸರ್ ಹಿರಿಯರಾದಂಥ ನರೇಂದ್ರ ನಾಯಕ್ ಅವರಿದ್ದಾರೆ.
ಅವತ್ತು ಸತತವಾದಂಥ ಹೋರಾಟವನ್ನು ಮಾಡಿದ್ವಿ.
ಅವರು ವೇದಿಕೆ ಬರಬೇಕು, ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಆ ಸಂದರ್ಭದಲ್ಲಿಯೂ ಕೂಡ ಇದರ ಕೊಲೆಗಾರರನ್ನು ರಕ್ಷಣೆ ಮಾಡುವಂಥ ದಿಕ್ಕು ತಪ್ಪಿಸುವ ಪ್ರಯತ್ನ ಸರ್ಕಾರದ ಮಟ್ಟದಲ್ಲಿಯೂ ಕೂಡ ನಡೆದಿತ್ತು.
ಅದೇ ರೀತಿ ಖ್ಯಾತ ಮನೋವೈದ್ಯರಾದಂಥ ಹಿರಿಯರಾದಂಥ ಡಾಕ್ಟರ್ ಪಿ ಎ ಭಂಡಾರಿ ಅವರು ಕೂಡ ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಈ ಹೋರಾಟದ ಜೊತೆಯಾಗಿದ್ದಾರೆ.
ನಾವು ಆ ಸಂದರ್ಭದಲ್ಲಿ ಆಗಿನ ಶಾಸಕರ ಕಚೇರಿಗಳಿಗೆ ಮೆರವಣಿಗೆ ಹೋದ್ವಿ. ಯಾವುದೇ ಕಾರಣಕ್ಕೂ ಈ ಪ್ರಕರಣವನ್ನು ದಿಕ್ಕು ತಪ್ಪಿಸಬಾರ್ದು, ಮುಚ್ಚಿ ಹಾಕಬಾರ್ದು ಮತ್ತು ಈ ಪ್ರಕರಣದ ಪ್ರಧಾನ ಆರೋಪಿ ನರೇಶ್ ಶೆಣೈ, ನರೇಶ್ ಶೆಣೈಯನ್ನು ಬಂಧನ ಮಾಡಬೇಕು ಅಂತ ಹೋರಾಟ ಮಾಡಿದ್ದು.
ಅವರನ್ನು ಕೂಡ ಈ ಸಂದರ್ಭದಲ್ಲಿ ಉಡುಪಿಯಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಮತ್ತು ಪ್ರತಿ ಹೋರಾಟದಲ್ಲೂ ನಮ್ಮೊಂದಿಗೆ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ.
ನಮ್ಮ ಹೋರಾಟದಿಂದಾಗಿ ಅವತ್ತು ಕಮಿಷನರ್ ಆಗಿದ್ದಂಥ ಚಂದ್ರಶೇಖರ್ ಅವರು ವಿಶೇಷ ಮುತುವರ್ಜಿ ವಹಿಸಿದ್ರು.
ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತಾ ಅವರು ಕೂಡ ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ಅವರಿಗೂ ಕೂಡ ಒಂದಿಷ್ಟು ಬಲ ಬಂತು. ಕೊಲೆ ನಡೆದು ಒಂದು ಒಂದೂವರೆ ತಿಂಗಳ ನಂತರ ನಂಬರ್ ಒನ್ ಆರೋಪಿ ನರೇಶ್ ಶೆಣೈ ಬಂಧನ ಆಯಿತು.
ಅದೇ ರೀತಿ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಂದಾಳು ಆದಂತ ಎಂ ದೇವದಾಸ್ ಇದ್ದಾರೆ.
ನಿಮಗೆಲ್ಲ ಗೊತ್ತಿರ್ಬೋದು ನರೇಶ್ ಶೆಣೈ ಯಾರು ಅಂತ. ನರೇಶ್ ಶೆಣೈ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಅಂತ ಆವಾಗ ಕರ್ನಾಟಕದಲ್ಲಿ ನಮೋ ಬ್ರಿಗೇಡ್ ಸ್ಥಾಪನೆ ಮಾಡಿದರು.
ಅವರು ಕೂಡ ಅವರಿಗೆ ಸ್ವಾಗತವನ್ನು ಕೋರ್ತಾ ಅವರು ಕೂಡ ವೇದಿಕೆ ಬರಬೇಕು, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಚಕ್ರವರ್ತಿ ಸೂಲಿಬೆಲೆ ಅದರ ಪ್ರಧಾನ ಕಾರ್ಯದರ್ಶಿ, ಇದೇ ನರೇಶ್ ಶೆಣೈ ಅದರ ಅಧ್ಯಕ್ಷ ಆಗಿ ನಮೋ ಬ್ರಿಗೇಡ್ ಸ್ಥಾಪನೆ ಮಾಡಿದರು.
ಅದೇ ರೀತಿ ಹೋರಾಟಗಾರರಾದಂತ ಮುನೀರ್ ಕಾಟಿಪಳ್ಳ ಇದ್ದಾರೆ, ಮಾಜಿ ಡಿವೈಎಫ್ ರಾಜ್ಯಾಧ್ಯಕ್ಷರು. ಅವರಿಗೆ ಕೂಡ ಸ್ವಾಗತವನ್ನು ಕೋರುತ್ತಾ ಅವರು ಕೂಡ ವೇದಿಕೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ಮಂಗಳೂರಿಗೆ ನರೇಂದ್ರ ಮೋದಿ ಬರುವಾಗ ವೇದಿಕೆ ಹತ್ತಿ ಅವರಿಗೆ ಮಂಗಳೂರಿನ ನಾಗರಿಕರ ಪರವಾಗಿ ಮೊಮೆಂಟೋ ಸ್ಮರಣಿಕೆಯನ್ನು ಕೊಟ್ಟು ಸ್ವಾಗತ ಮಾಡಿದ ವಿ ವಿ I P ವ್ಯಕ್ತಿ ನರೇಶ್ ಶೆಣೈ.
ಅದೇ ರೀತಿ ಮಹಿಳಾ ಮುಖಂಡರಾದಂತ ಮಂಜುಳಾ ನಾಯಕ್ ಅವರು ಇದ್ದಾರೆ, ಅವರಿಗೆ ಕೂಡ ಸ್ವಾಗತ, ಅವರು ಕೂಡ ವೇದಿಕೆ ಬರಬೇಕು.
ಈ ನರೇಶ್ ಶೆಣೈ ಈ ದೇವಸ್ಥಾನದ ಆಸ್ತಿಯನ್ನು ಕಬಳಿಸ್ತಾನೆ ಅನ್ನುವಂಥದ್ದನ್ನು ವಿನಾಯಕ ಬಾಳಿಗ ಅವರ ಇದಾಗಿತ್ತು. ಅದರಿಂದಾಗಿ ದೇವಸ್ಥಾನದ ಆಸ್ತಿ ಕಬಳಿಕೆಯ ವಿರುದ್ಧ ಹೋರಾಟ ಮಾಡಿದರು.
ಅದೇ ರೀತಿ ಬಾಳಿಗರ ಸಹೋದರಿಯರಾದಂತ ಅನುರಾಧ ಬಾಳಿಗ ಮತ್ತು ಹರ್ಷ ಬಾಳಿಗ ಅವರು
ಅಷ್ಟು ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಅವರು ಬಿಜೆಪಿಯ ಮಟ್ಟದ ಬ್ಲಾ ಬೂತ್ ಮಟ್ಟದ ಕಾರ್ಯಕರ್ತರಾಗಿದ್ದರು.
ಕೂಡ ವೇದಿಕೆಗೆ ಬರಬೇಕು.
ಅವರಿಗೂ ನಾ ಪಾಪ ಒಂದು ಭ್ರಮೆ ಇತ್ತು, ನರೇಂದ್ರ ಮೋದಿ ಪ್ರಧಾನಿ ಆದರೆ ಈ ದೇಶ ಉದ್ಧಾರ ಆಗತ್ತೆ ಅಂತ. ಅದಕ್ಕಾಗಿ ಈ ಬೂತ್ನಲ್ಲಿ ಅವರು ಬಿಜೆಪಿಯ ಪರವಾಗಿ, ನರೇಂದ್ರ ಮೋದಿ ಮೋದಿಯ ಪರವಾಗಿ ಕೆಲಸ ಮಾಡಿದರು.
ಅದೇ ರೀತಿ ಬಹಳಷ್ಟು ಜನ ಇಲ್ಲಿ ಬಂದು ಸೇರಿದ್ದೀರಾ, ಎಲ್ರಿಗೂ ಕೂಡ ನಾನು ಪ್ರಾರಂಭದಲ್ಲಿ ಅವರ ಕೆಲವೊಬ್ಬರ ಹೆಸರನ್ನು ಉಲ್ಲೇಖಿಸಿ ಸ್ವಾಗತಿಸ್ತೇನೆ.
ಅಂತ ಒಂದು ಬಿಜೆಪಿಯ ಪ್ರಾಮಾಣಿಕ ಕಾರ್ಯಕರ್ತನನ್ನ ನರೇಶ್ ಶೆಣೈ, ನಮೋ ಬ್ರಿಗೇಡ್ನ ಅಧ್ಯಕ್ಷ, ಕೊಲೆ ಮಾಡಿದ ಅನ್ನುವಂಥದ್ದು ಆಗಿನ ದೊಡ್ಡ ಸುದ್ದಿ.
ಮುಖ್ಯವಾಗಿ ನಮ್ಮ ಜೊತೆ ಆ, ದಲಿತ ಮುಖಂಡರಾದಂಥ ರಘು ಎಕ್ಕಾರ್ ಇದ್ದಾರೆ, ಸದಾಶಿವ ಪಡುಬಿದ್ರೆ ಇದ್ದಾರೆ, ರಾಕೇಶ್ ಕುಂದಾರ್ ಇದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮ್ಮೆಲ್ಲ ಹೋರಾಟದಿಂದಾಗಿ ಕೊನೆಗೂ ಕೂಡ ಎಲ್ಲ ರಕ್ಷಣೆಗಳು, ಎಲ್ಲ ಕುತಂತ್ರಗಳನ್ನು ಮೀರಿ ಚಂದ್ರಶೇಖರ್ ಅವತ್ತು ಅವರನ್ನು ಅರೆಸ್ಟ್ ಮಾಡಿದ್ರು, ಜೈಲಿಗೆ ಕಳಿಸಿದ್ರು. ಆ ನಂತರ ನಾವು ಹೋರಾಟ ಮುಂದುವರಿಸಿದ್ವಿ.
ಅದೇ ರೀತಿ ಸಮರ್ಥ್ ಭಟ್ ಇದ್ದಾರೆ, ಕಾರ್ಮಿಕ ಸಂಘಟನೆ ಮುಂದಾಳಾದಂಥ ಸುನಿಲ್ ಕುಮಾರ್ ಬಜಾಲ್ ಇದ್ದಾರೆ, ಯೋಗೇಶ್ ಜಪ್ಪಿನಮೊಗರು ಇದ್ದಾರೆ, ತಿಮ್ಮಯ್ಯ ಕೊಂಚಾಡಿ ಇದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇವತ್ತು ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದಲ್ಲಿ ಹೋರಾಟ ನಡೀತಾ ಇದೆ. ನಾವು ಬಾಲನವರನ್ನ ಎಸ್ ಪಿ ಪಿ ಆಗಿ ಅವರ ಕುಟುಂಬದ ವಿನಂತಿ ಮೇರೆಗೆ ಸರ್ಕಾರ ನೇಮಕ ಮಾಡಿತ್ತು. ಅದನ್ನು ಕೂಡ ಇವತ್ತು ರದ್ದು ಮಾಡಿಸಿದ್ದಾರೆ. ಇವತ್ತು ಇನ್ನೊಂದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರನ್ನು ನೇಮಕ ಮಾಡಲಿಕ್ಕೆ ಬೇಕಾಗಿ ನಾವು ಇವತ್ತು ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ.
ಸಮುದಾಯ ಸಂಘಟನೆ ಹಿರಿಯ ಮುಂದಾಳಾದಂಥ ವಾಸುದೇವ ಉಚ್ಚಿಲ್ ಇದ್ದಾರೆ, ಕಾರ್ಮಿಕ ಸಂಘಟನೆಯ ಮುಂದಾಳು ವಿ ಕುತ್ಯಾನ್ ಇದ್ದಾರೆ, ಸೀತಾರಾಮ್ ಬೇವಿಂಜೆ ಇದ್ದಾರೆ, ಯುವ ಜನ ಯುವ ವಿದ್ಯಾರ್ಥಿ ಮುಖಂಡರಾದ ದೀಕ್ಷಿತ್ ಎಸ್ ಸತ್ತಾವರ್ ಇದ್ದಾರೆ, ಶ್ರೀವತ್ಸ ಶೆಣೈ ಇದ್ದಾರೆ, ಹಿರಿಯರಾದಂಥ ಮೈಕಲ್ ಡಿಸೋಜ ಇದ್ದಾರೆ, ಹೈದರಾಲಿ ಇದ್ದಾರೆ, ಶ್ಯಾಮ್ ಸುಂದರ್ ಇದ್ದಾರೆ, ಅದೇ ರೀತಿ ಭಾರತಿ ಬೋಳಾರ್ ಇದ್ದಾರೆ, ನವೀನ್ ಕೊಂಚಾಡ್ ಇದ್ದಾರೆ, ಎಸ್ ಎಲ್ ಪಿಂಟೋ ಅವರು ಕೂಡ ಈ ಜೊತೆ ಇದ್ದಾರೆ, ಶೇಖರ್ ಬಿ ಶೇಖರ್ ಸಿಪಿಐನ ಮುಖಂಡರಾದಂಥ ಶೇಖರ್ ಅವರು ಇದ್ದಾರೆ, ಸುಜಾತ ದೀಪಕ್ ಇದ್ದಾರೆ, ಮೇರಿ ಇದ್ದಾರೆ, ಅಸುಂತ ಡಿಸೋಜ ಇದ್ದಾರೆ, ಪ್ರಮೀಳಾ ಶಕ್ತಿನಗರ ಇದ್ದಾರೆ, ಸುನೀಲ್ ಬಜಿಲಕೇರಿ ಇದ್ದಾರೆ, ಪದ್ಮನಾಭ ಅಮೀನ್ ಇದ್ದಾರೆ, ಮೈಕಲ್ ಡಿಸೋಜ ಇದ್ದಾರೆ, ರಾಜೇಶ್ ದೇವಾಡಿಗ ಅವರಿದ್ದಾರೆ, ಗಿರೀಶ್ ಶೆಟ್ಟಿ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೀನಿ.
ಒಟ್ಟಾರೆ ಈ ಪ್ರಕರಣದಲ್ಲಿ ನ್ಯಾಯ ದೊರಕಬೇಕು. ಇದು ಸೌಜನ್ಯ ಪ್ರಕರಣದ ರೀತಿಯಲ್ಲಿ ಇನ್ನೊಂದು ಗಂಭೀರ ಪ್ರಕರಣ. ಒಂದು ಸೌಜನ್ಯ ಪ್ರಕರಣ ಆದರೆ ಇನ್ನೊಂದು ವಿನಾಯಕ ಬಾಳಿಗ ಪ್ರಕರಣ. ಈ ದಶಕಗಳಲ್ಲಿ ನಡೆದಂಥ ಅತ್ಯಂತ ಮಹತ್ವದ ಒಂದು ರಾಜಕೀಯ ಕೊಲೆ ಅದು. ಅದರಿಂದಾಗಿ ಈ ಪ್ರಕರಣದಲ್ಲಿ ನ್ಯಾಯ ಸಿಗಲೇಬೇಕು ಅನ್ನುವಂಥದ್ದಕ್ಕೆ ಬೇಕಾಗಿ ನಾವು ನ್ಯಾಯಾಲಯದಲ್ಲಿಯೂ ಪ್ರಯತ್ನ ಮಾಡ್ತಾ ಇದ್ದೀವಿ ಮತ್ತು ನಾಗರಿಕ ಸಮಾಜದಲ್ಲಿಯೂ ಕೂಡ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಮೆರವಣಿಗೆಗಳನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇವತ್ತು ಜಾಗೃತಿ ಬೇಕು. ನಮ್ಮ ಸಮಾಜದಲ್ಲಿ ಕೊಲೆಗಾರರು ವಿಜೃಂಭಿಸ್ತಾ ಇದ್ದಾರೆ. ಅವ್ರ ಹತ್ರ ದುಡ್ಡಿದ್ರೆ ಆಯಿತು, ಪವರ್ ಇದ್ರೆ ಆಯಿತು. ಈ ನರೇಶ್ ಶೆಣೈ ಮಂಗಳೂರಿನ ಶಾಸಕ ವೇದವ್ಯಾಸ ಕಾಮತ್ಗೆ ಬಹಳ ಆಪ್ತ. ಅದರಿಂದಾಗಿ ಅವರ ಹತ್ರ ರಾಜಕೀಯ ಶಕ್ತಿ ಇದೆ, ಹಣದ ಬಲ ಇದೆ. ಆ ಹಣಬಲ ಮತ್ತು ರಾಜಕೀಯ ಬಲದಿಂದಾಗಿ ಈ ಕೊಲೆಗಳನ್ನು ಮಾಡಿಯೂ ಕೂಡ ಅವತ್ತು ಇವತ್ತು ಸಮಾ ಸಮಾಜದಲ್ಲಿ ಬಹಳ ದೊಡ್ಡ ಗಣ್ಯರ ರೀತಿಯಲ್ಲಿ ವಿಜೃಂಭಿಸ್ತಾ ಇದ್ದಾರೆ. ಎಲ್ಲ ರೀತಿಯಾದಂಥ ಸಾರ್ವಜನಿಕ ಸಭೆಗಳಲ್ಲಿ ಅವರೇ ಗೆಸ್ಟ್ಗಳು.
ನೀತು ಶರಣ್ ಕೂಡ ಇದ್ದಾರೆ, ಅವರಿಗೆ ಕೂಡ ಸ್ವಾಗತ. ಬಹಳಷ್ಟು ಜನ ಬಂದು ಸೀತಾರಾಮ್ ಬೇವಿಂಜೆ ಅವರಿದ್ದಾರೆ, ಹಾಗೆ ಬಹಳಷ್ಟು ಜನ ಬಂದು ನಮ್ಮ ಜೊತೆ ಸೇರ್ಕೊಂಡಿದ್ದೀರಿ.
ಮೊನ್ನೆ ಮೊನ್ನೆ ಏನೊಂದು ನಾಟಕ ಬಹಳ ಸುದ್ದಿ ಮಾಡ್ತಾ ಇತ್ತಲ್ಲ, ಶಿವಾಜಿ ನಾಟಕ, ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಅವರು ಏನು ಛತ್ರಪತಿ ಶಿವಾಜಿ ನಾಟಕ ರಚನೆ ಮಾಡಿದರು.
ನಿಮ್ಗೆಲ್ಲರಿಗೂ ಕೂಡ ನಾನು ರಜವಾಕ್ಯದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಆ ನಾಟಕಕ್ಕೂ ಕೂಡ ದೊಡ್ಡ ಸ್ಪಾನ್ಸರ್ ಆಗಿ ಒಂದು ಎರಡು ಮೂರು ಶೋಗಳನ್ನು ಇದೇ ದೇವಸ್ಥಾನದ ಎದುರು ಕೂಡ ಇದೇ ನರೇಶ್ ಶೆಣೈ ಆಡಿಸ್ತಾರೆ.
ಓಕೆ, ಅದೇ ರೀತಿ ಕೇರಳದಿಂದ ಪ್ರತಿ ವರ್ಷ ಕಾರ್ತಿಕ್ ಭಟ್ ಅನ್ನೋರು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಕ್ಕೆ ಕೇರಳದಿಂದ ದೂರದಿಂದ ಆಗಮಿಸ್ತಾರೆ, ಅವರಿಗೆ ಕೂಡ ಸ್ವಾಗತ, ಅವರ ಉಪಸ್ಥಿತಿಯನ್ನ ಗೌರವಿಸ್ತೀವಿ, ಅವರಿಗೆ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ.
ವಿನಾಯ ಸೂಲಿಬೆಲೆಯನ್ನು ಕರೆಸ್ತಾರೆ, ವೇದಿಕೆಯಲ್ಲಿ ಅವರೇ ಮಿಂತಾರೆ. ಸಂಸ್ಕೃತಿಯ ಬಗ್ಗೆ ಪಾಠ ಮಾಡ್ತಾರೆ, ಧರ್ಮ ರಕ್ಷಣೆಯ ಬಗ್ಗೆ ಪಾಠ ಮಾಡ್ತಾರೆ, ರಾಷ್ಟ್ರೀಯತೆ ಬಗ್ಗೆ ಪಾಠ ಮಾಡ್ತಾರೆ. ಈ ರೀತಿ ಒಬ್ಬ ಅಮಾಯಕ ಪ್ರಾಮಾಣಿಕ ಕಾರ್ಯಕರ್ತರ ಕೊಲೆಯಲ್ಲಿ ಆರೋಪಿಯಾಗಿರ್ತಾರೆ.
ಡಿವೈಎಫ್ಐನ ಮುಖಂಡರಾದಂತ ನವೀನ್ ಕೊಂಚಾಡಿ, ಜಗದೀಶ್ ಬಜಾಲ್, ದೀಕ್ಷಿತ್ ಭಂಡಾರಿ ಇದ್ದಾರೆ.
ಅದರಿಂದಾಗಿ ಸಮಾಜವನ್ನು ಎಚ್ಚರಿಸುವ ನಿಟ್ಟಿನಲ್ಲಿ ನಾವು ಈ ಪ್ರತಿ ವರ್ಷ ದೇಶಪ್ರೇಮಿ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿನಾಯಕ ಬಾಳಿಗ ಅವರ ತ್ಯಾಗ ಬಲಿದಾನವನ್ನು ನೆನಪಿಸುವಂಥ, ಅವರ ಆದರ್ಶಗಳನ್ನು ನೆನಪಿಸುವಂಥ ಮತ್ತು ದುಡ್ಡು, ಹಣಬಲ, ಅಧಿಕಾರದ ಬಲದ ಎದುರಾಗಿ ನಿಂತು ಹೋರಾಡಬೇಕು ಅನ್ನುವಂಥ ಒಂದು ಪ್ರಜ್ಞೆ ಯುವಜನರಿಗೆ ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೀವಿ.
ಅದೇ ರೀತಿ ಅವರ ಜೊತೆ ಇನ್ನೊಬ್ಬರು ಆತ್ಮಾನಂದ ಅವರಿದ್ದಾರೆ, ಅವರಿಗೂ ಕೂಡ ಅವರ ಉಪಸ್ಥಿತಿಯನ್ನ ಗೌರವಿಸ್ತೀವಿ, ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬಂದಿರತಕ್ಕಂತ ತುಂಬಾ ಜನ ಇದ್ದಾರೆ, ಶ್ರೀನಾಥ್ ಕಾಟಿಪಾಲ ಇದ್ದಾರೆ, ಎಲ್ಲರಿಗೂ ಕೂಡ ಸ್ವಾಗತನ ಕೋರ್ತಾ ಈಗ ಪ್ರಾರಂಭದಲ್ಲಿ.
ಆ ನಮ್ಮ ತಲೆಯಲ್ಲಿ ಏನಿತ್ತು ಅಂದ್ರೆ, ಯಾರು ಸುರಕ್ಷಿತರಾಗಿ ಇರ್ತಾರೋ ಇಲ್ವೋ, ನಮ್ಮ ಹಿಂದೂಗಳಂತೂ ಸುರಕ್ಷಿತರಾಗಿರ್ತಾರೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ನಾವೆಲ್ಲ ಇದ್ವಿ. ಆವಾಗ ಇದ್ದಕ್ಕಿದ್ದಂತೆ ಒಬ್ಬ ಹಿಂದುವಿನ ಕೊಲೆ, ಅದರಲ್ಲೂ ಹಿಂದುವಿನ ಕೊಲೆಯನ್ನು ಅವನದೇ ಜಾತಿಯವರೇ ಮಾಡಿಸಿದ್ದು. ಅದಾದ ಮೇಲೆ ಆ ಕೊಲೆಯನ್ನು ಮಾಡಿದ್ದು ಯಾಕೆ ಅಂದ್ರೆ, ಹಿಂದೂ ದೇವಸ್ಥಾನದ ದುರ್ವ್ಯವಹಾರವನ್ನು ಅವನು ಬಲಿಗೆ ಬಯಲಿಗೆಳೆದ್ರು ಅನ್ನುವ ಕಾರಣದಿಂದ ಅವರನ್ನು ಕೊಲೆ ಮಾಡಿದ್ರು ಅನ್ನುವಾಗ ನನಗೆ ಆಶ್ಚರ್ಯ ಆಯಿತು. ನಮ್ಮ ದೇ ಇದರಲ್ಲಿ ಹಿಂದೂ ಹಿಂದೂ ಅಂದ್ರೆ ಎಷ್ಟು ಜನ ಮುಂದೆ ಬರ್ತಾರೆ, ಯಾರೂ ಮುಂದೆ ಬರ್ತಿಲ್ವಲ್ಲ ಅಂತ. ಆವಾಗ ನನಗೆ ಆಕ್ಚುಲಿ ನಾನು ಇದ್ರ ಕಡೆ ಗಮನ ಜಾಸ್ತಿ ಕೊಡ್ಲಿಕ್ಕೆ ಶುರು ಮಾಡಿದೆ. ಆವಾಗ ನೋಡಿದ್ದೇನೆಂದ್ರೆ, ಯಾರೂ ಕೂಡ ಇದರ ಬಗ್ಗೆ ಮಾತಾಡ್ಲಿಕ್ಕೆ ತಯಾರಿಲ್ಲ. ನಾನು ಹಿಂದೆ ಕೂಡ ಈ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ, ನಾನು ಮೂಲತಃ ಮಂಗಳೂರಿನವನು. ಸೊ ನನಗೆ ಸುಮಾರು ಕರೆಗಳು ಬಂತು, ನೀನ್ ಯಾಕೆ ಇದರಲ್ಲಿ ಇನ್ವಾಲ್ವ್ ಆಗ್ತಿದ್ಯಾ, ನಿನಗೆ ಗೊತ್ತಿಲ್ಲ, ಆ, ಹಾಗೆ ಹೀಗೆ, ವಿನಾಯಕ್ ಬಾಳಿಗ ಅಂದ್ರೆ ಬ್ಲ್ಯಾಕ್ ಮೇಲರು, ವಿನಾಯಕ್ ಬಾಳಿಗ ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ. ಸೊ ಆವಾಗ ನಾನು ಮಾನ್ಯ ನರೇಂದ್ರ ನಾಯಕ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಆವಾಗಿಂದ ನಾನು ಇಲ್ಲಿ ಬರ್ತಾ ಇದ್ದೇನೆ. ಅದೇ ಮುಖಗಳು, ಹೆಚ್ಚು ಮುಖಗಳು ಸೇರ್ಪಡೆ ಅಂತೂ ಆಗಿಲ್ಲ. ಆದ್ರೂ ಖುಷಿ ಏನಂದ್ರೆ ಸ್ವಲ್ಪ ಯಂಗ್ಸ್ಟರ್ಸ್ ಬರ್ತಾ ಇದ್ದೀರಿ. ಆದ್ರೆ ಇಲ್ಲಿ ಯೋಚನೆ ಮಾಡಿ ನೋಡಿ, ಇದರ ಇದು ಏನ್ ತೋರಿಸ್ತಾ ಇದೆ, ವಿನಾಯಕ್ ಬಾಳಿಗರ ಕೊಲೆ ಏನ್ ತೋರಿಸ್ತಾ ಇದೆ ಅಂದ್ರೆ, ಯಾರು ಆ ಈ ತರದ ಅನ್ಯಾಯಗಳನ್ನ ಆ ಈ ಊರಿನ ದೊಡ್ಡ ದೊಡ್ಡ ಮನುಷ್ಯರು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಯಾರಾದರೂ ನೀವು ಬಾ ಅದರ ವಿರುದ್ಧ ನಿಮ್ಮ ಮಾತುಗಳನ್ನು ಆಡಿದರೆ, ನೀವು ಕೈ ಎತ್ತಿದರೆ ನಿಮ್ಮ ಕೈಯನ್ನು ಕಡಿಯಲಾಗುತ್ತದೆ ಅಂತ. ಇದನ್ನು ನಾವು ಸಮಾಜದಲ್ಲಿ ನೋಡ್ಕೊಂಡು ಬಂದಿರುವಂತ ವಿಷಯ. ಆದರೂ ಕೂಡ ಧೈರ್ಯವಾಗಿ ನೀವೆಲ್ಲ ಇಷ್ಟು ಜನ ಬಂದು ಸೇರಿದಿರಿ. ಬಹಳಷ್ಟು ಜನರು ನನಗೆ ಹೇಳ್ತಾರೆ, ನಿನಗೆ ಧೈರ್ಯ ಆಗ್ಬೋದು ಮಾರಾಯ, ನೀನು ಹೋಗ್ತೀಯಲ್ಲ ಪ್ರತಿ ಸರಿ ಅಂತ ಹೇಳ್ತಾರೆ. ಆದ್ರೆ ಯಾರು ಅಲ್ಲ, ನಮ್ಗೆ ಬರ್ಬೇಕಂತ ಉಂಟು, ಆದ್ರೆ ಹೆದರಿಕೆ ಉಂಟು, ಸುಮ್ಮನೆ ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ ಇವರೆಲ್ಲ. ನೋಡಿ, ಇದು ನಾನು ಹೇಳ್ತಾ ಇರೋದು, ಎಲ್ಲಿಯವರೆಗೆ ಈ ಸಜ್ಜನರು ಬಾಯಿ ಮುಚ್ಕೊಂಡಿರ್ತಾರೆ, ಈ ತರದ ದುರ್ಜನರು ಆ ಇನ್ನೂ ಅವರ ಆಟಗಳನ್ನ ಆಡ್ತಾರೆ.
ಮಾರ್ಚ್ ಇಪ್ಪತ್ತೊಂದಕ್ಕೆ ಈ ವೆಂಕಟರಮಣ ದೇವಸ್ಥಾನಕ್ಕೆ ಬೆಳಗ್ಗೆ ಎದ್ದು ಪ್ರಾರ್ಥನೆ ಸಲ್ಲಿಸುವ ಸಂದರ್ಭದಲ್ಲಿ ಬರುವಂತ ಆ ಸಮಯಕ್ಕೆ ಅವರನ್ನ ಹೊಂಚು ಹಾಕಿ ತಲವಾರಿನಿಂದ ಕಡಿದು ಕೊಲೆಯನ್ನು ಮಾಡಿ ಈ ದಿನಕ್ಕೆ ಒಂಬತ್ತು ವರ್ಷ ಸಂದಿದೆ. ಕಳೆದ ಒಂಬತ್ತು ವರ್ಷಗಳಿಂದ ವಿನಾಯಕ ಬಾಳಿಗರ ಸಾವಿಗೆ ನ್ಯಾಯ ಸಿಗಬೇಕು, ಕೊಲೆಗಟುಕರಿಗೆ ತಕ್ಕ ಶಿಕ್ಷೆ ಆಗಬೇಕು, ಕಾನೂನು ಅವರಿಗೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡುವಂತ ಹೋರಾಟಗಳನ್ನ ಒಂಬತ್ತು ವರ್ಷಗಳಿಂದ ದೇಶಪ್ರೇಮಿ ಸಂಘಟನೆ ನಡೆಸುತ್ತಾ ಬಂದಿದೆ. ಪ್ರತಿ ವರ್ಷವೂ ಕೂಡ ವೆಂಕಟರಮಣ ದೇವಸ್ಥಾನದಿಂದ ಬಾಳಿಗರ ಮನೆಯವರೆಗೆ ಮೆರವಣಿಗೆಯನ್ನು ಹೊರಟು ಬಾಳಿಗರ ಮನೆಯಲ್ಲಿ ಸಾರ್ವಜನಿಕ ಸಭೆಗಳನ್ನು ಹಮ್ಮಿಕೊಳ್ಳುವ ಮೂಲಕ ವಿನಾಯಕರ ಬಾಳಿಗ ಅವರ ಏನು ಆಶೆ ಇದೆ, ಅವರು ನಡೆದು ಬಂದ ದಾರಿ ಏನಿದೆ, ಆ ದಾರಿಯಲ್ಲಿ ಏನಿವತ್ತು ಈ ದೇವಸ್ಥಾನದ ಆಸ್ತಿಗಳ ರಕ್ಷಣೆ ಆಗ್ಬೇಕು, ಸಾರ್ವಜನಿಕ ಸಂಪತ್ತನ್ನ ಲೂಟಿ ಹೊಡೆಯತಕ್ಕಂಥ ಕಳ್ಳರ ಆ ಕೂಟ ಅವರಿಗೆ ಆ ಒಂದು ಸಾರ್ವಜನಿಕ ಸಂಪತ್ತನ್ನ ರಕ್ಷಣೆ ಮಾಡಬೇಕು ಅಂತ ಆರ್ ಟಿ I ಮುಖಾಂತರ ಹೋರಾಟವನ್ನು ನಡೆಸಿದಂತ ವಿನಾಯಕ ಬಾಳಿಗರೇನಿದ್ದಾರೆ, ಆ ವಿನಾಯಕ ಬಾಳಿಗರು ಅದೇ ಒಂದು ಕಳ್ಳರ ಮಾಫಿಯಕ್ಕೆ ಬಲಿಯಾಗಿ ಇವತ್ತು ಒಂಬತ್ತು ವರ್ಷ ಆಗ್ತಾ ಇದ್ರು ಕೂಡ ಆ ರೀತಿಯಲ್ಲಿ ಅವರ ಸಾವಿಗೆ ನ್ಯಾಯ ಕೇಳುವಂತ ಕೂಗು ಇವತ್ತಿಗೂ ಕೂಡ ಮಂಗಳೂರು ನಗರದಲ್ಲಿ ಮೊಳಗ್ತಾ ಇದೆ. ನ್ಯಾಯಾಲಯವು ಕೂಡ ಕೊಲೆಗಡುಕರಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸುತ್ತೆ ಎಂಬ ನಂಬಿಕೆ ಕೂಡ ನಮಗೆ ನ್ಯಾಯಾಲಯದ ಮೇಲೆ, ಕಾನೂನು, ಈ ನೆಲದ ಕಾನೂನಿನ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ಈ ಹೋರಾಟವನ್ನ ನಡೆಸ್ತಾ ಬಂದಿದ್ದೀವಿ. ಈ ಹೋರಾಟದಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ಹಲವಾರು ಮಂದಿ ಈ ಹೋರಾಟಗಳಿಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಬಂದಿದ್ದಾರೆ.
आजीक णव वर्स जाले तुगेले न्याया खातीर राखता आसाची. तागेले ताका जीश मारलेले ना, जीश मारिश करेल ना, जीश मारच्याक बागी जालेले ना, सहकार दिलेले ना, पुरो तूं शिक्षिका. ते कशें म्हळ्यार आमी दोळ्यान पळोवका, कानान आयकुका आनी ता जनाक आमी सांगची तशें जावका, तुगेले न्याय तशी जावका म्हूण हांव तुगे लागीं विनम्र रितीर प्रार्थना करता आसा. तूं ते न्याय जाल तितले ओगी दिता म्हणून हांव नम नमगता आनी तुगेले पांयमुळाकय दवरून वता आसा.